ಹಿಂದೆ ಒಮ್ಮೆ ಅಕ್ಷೋಭ್ಯ ತೀರ್ಥರ ಕಾಲದಲ್ಲಿ ಇಂತಹ ಘಟನೆ ನಡೆಯಿತು. ಶ್ರೀಮದ್ ಆಚಾರ್ಯರ ಶಿಷ್ಯರು ಅಕ್ಷೋಭ್ಯ ತೀರ್ಥರು, ಅವರ ಕಾಲದಲ್ಲಿ ಇಬ್ಬರು ಯೋಧರು ಬ್ರಹ್ಮಹತ್ಯೆಯನ್ನು ಮಾಡಿದ್ದೇವೆ, ನಾವು ಮಾಡಿದಂತಹ ಬ್ರಹ್ಮಹತ್ಯೆಗೆ ಏನಾದರೂ ಪ್ರಾಯಶ್ಚಿತ್ತ ಹೇಳಬೇಕು, ನಾವು ಬುದ್ಧಿಪೂರ್ವಕವಾಗಿ ಮಾಡಲಿಲ್ಲ, ಗೊತ್ತಿಲ್ಲದೆ ನಮ್ಮ ಕೈಯಿಂದ ನಡೆದು ಹೋಗಿದೆ, ಬಹಳ ಮನಸ್ಸಿಗೆ ದುಃಖವಾಗಿದೆ, ನೀವೇನಾದರೂ ಮಾಡಿ ಪ್ರಾಯಶ್ಚಿತ್ತವನ್ನು ಹೇಳಿ ಅಂತ ಅಕ್ಷೋಭ್ಯ ತೀರ್ಥರ ಹತ್ತಿರ ಇಬ್ಬರು ಯೋಧರು ಬರ್ತಾರೆ. ಆಗ ಅಕ್ಷೋಭ್ಯ ತೀರ್ಥರು ಪರೀಕ್ಷೆ ಮಾಡ್ತಾರೆ. ಮೊದಲು ಇವನಿಗೆ ನಿಜವಾಗಿ ಪಶ್ಚಾತ್ತಾಪವಾಗಿದೆಯಾ, ದುಃಖವಾಗಿದೆಯಾ, ಅಥವಾ ಸುಮ್ಮನೆ ನಾಟಕ ಮಾಡ್ತಾರಾ ಅಂತ. ಅಲ್ಲಿ ದೊಡ್ಡದಾಗಿ ನದಿ ಹರಿತಾ ಇದೆ, ಮಹಾಪುರ, ಭಾರೀ ಜೋರಾಗಿ ನದಿ ಹರಿತಾ ಇದೆ. ಆ ಮಹಾಪ್ರವಾಹದ ದಡದಲ್ಲಿ ಒಂದು ದೊಡ್ಡ ಗಿಡ. ಅವರಿಬ್ಬರನ್ನೂ ಯೋಧರನ್ನು ಕರೆದು ಅಕ್ಷೋಭ್ಯ ತೀರ್ಥರು ಹೇಳಿದರು, ಈ ಗಿಡ ಹತ್ತಿ ಅಂತ. ಗಿಡ ಹತ್ತಿ ಗಿಡದ ಟೊಂಗೆಯನ್ನು ಏರಬೇಕು, ಟೊಂಗೆಯ ತುದಿಗೆ ಬರಬೇಕು, ಕೆಳಗೆ ಮಹಾಪ್ರವಾಹ ಇದೆ, ನಾನು ಹೇಳಿದಾಗ ನೀವು ಕೈ ಬಿಟ್ಟು ಆ ನದಿಯಲ್ಲಿ ಹಾರಬೇಕು, ಅದೇ ನಿಮಗೆ ಪ್ರಾಯಶ್ಚಿತ್ತ ಅಂದರು. ಸರಿ ಅಂದರು ಅವರು, ವಿಚಾರಣೆ ಮಾಡಲಿಲ್ಲ. ಆಜ್ಞಾ ಗುರುಣಾಂ ಹ್ಯವಿಚಾರಣೀಯ, ನಿಮ್ಮ ಆಜ್ಞೆ, ನಾವು ಮಾಡಿದ ತಪ್ಪಿಗೆ ನಮ್ಮ ಪ್ರಾಣವನ್ನು ಕೊಡೋದೇ ಪ್ರಾಯಶ್ಚಿತ್ತ ಅಂದರೆ ಅವಶ್ಯವಾಗಿ ಕೊಡ್ತೇವೆ, ನಮಗೆ ಈ ಪಾಪ ಬೇಡ, ಜನ್ಮಾಂತರದಲ್ಲಿ ಆದರೂ ನಾವು ಸುಖವಾಗಿರೋಣ, ಈ ಜನ್ಮದಲ್ಲಿ ಮಾಡಿದ ಪಾಪವನ್ನು ಕಟ್ಟಿಕೊಂಡು ಜನ್ಮಾಂತರದಲ್ಲಿ ನಾವು ಪಡಲಾರದ ಕಷ್ಟಗಳನ್ನೆಲ್ಲ ಅನುಭವಿಸುವ ಪ್ರಸಂಗ ಬರೋದು ಬೇಡ, ಈಗಲೇ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ. ಸರಿ, ಹಾಗಾದರೆ ಗಿಡ ಹತ್ತಿದ್ದಾರೆ, ಟೊಂಗೆಯ ತುದಿಗೆ ಬಂದು ಜೋತು ಬೀಳಬೇಕು ಅಂದರು. ಜೋತು ಬಿದ್ದಿದ್ದಾರೆ, ಇನ್ನೇನು ಕೈ ಬಿಡು ಅಂದರೆ ಬಿಟ್ಟು ನೀರಿನಲ್ಲಿ ಬೀಳಬೇಕು. ಆ ಸ್ಥಿತಿಯಲ್ಲಿ ಅಕ್ಷೋಭ್ಯ ತೀರ್ಥರು ಹೇಳಿದರು, ಮತ್ತೆ ಕೆಳಗೆ ಇಳಿದು ಬನ್ನಿ ಅಂತ. ಅಂದರೆ ಅವರಿಗೆ ವಿಶ್ವಾಸ ಬಂತು, ಪ್ರಾಣ ಕೊಡೋದಕ್ಕೂ ಇವರು ಸಿದ್ಧರು ಅಂದರೆ ಅಷ್ಟು ಮನಸ್ಸಿಗೆ ದುಃಖವಾಗಿದೆ, ಪಾಪ ಪ್ರಜ್ಞೆ ಮೂಡಿದೆ, ಪಶ್ಚಾತ್ತಾಪ ಆಗಿದೆ, ಮನಸ್ಸು ನೊಂದಿದೆ. ಹಾಗಾದರೆ ಇನ್ನು ಮುಂದೆ ಇವರಿಗೆ ಶುದ್ಧಿಯನ್ನು ಮಾಡುವುದಕ್ಕೆ ಅಡ್ಡಿ ಇಲ್ಲ ಅಂತ ದೇವರಿಗೆ, ಮೂಲರಾಮದೇವರಿಗೆ ತಾವು ಪೂಜೆ ಮಾಡುವ ಸಂದರ್ಭದಲ್ಲಿ ಶಂಖಭ್ರಮಣ ಮಾಡಿ ಇಟ್ಟಂತಹ ನೀರು ಶಂಖೋದಕ, ಆ ಶಂಖೋದಕವನ್ನು ಅವರಿಬ್ಬರಿಗೂ ಪ್ರೋಕ್ಷಣೆ ಮಾಡಿ ಬ್ರಹ್ಮಹತ್ಯೆ ಪರಿಹಾರವಾಯಿತು ಅಂತ ಹೇಳಿದ್ದಾರೆ. ಮಠದೊಳಗಿರುವ ವಿದ್ವಾಂಸರು ಯಾರೂ ಇದನ್ನು ಒಪ್ಪಲಿಲ್ಲ. ಅಂತಹ ದೊಡ್ಡ ಬ್ರಹ್ಮಹತ್ಯೆ ಮಹಾಪಾಪ, ಶಂಖೋದಕದ ಪ್ರೋಕ್ಷಣೆಯಿಂದ ಬ್ರಹ್ಮಹತ್ಯೆ ಪರಿಹಾರ ಹೇಗಾಗತ್ತೆ? ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಪುರಾಣದ ವಚನಗಳಿವೆ, ಶಂಖೋದಕದ ಪ್ರೋಕ್ಷಣೆಯಿಂದ ಬ್ರಹ್ಮಹತ್ಯೆ ಪರಿಹಾರವಾಗತ್ತೆ ಅಂತ ಹೇಳಿದ್ದು ನಿಜ. ಅದು ಸುಮ್ಮನೆ ಅರ್ಥವಾದ ಅಷ್ಟೇ. ಅಷ್ಟಕ್ಕೆ ನೀವು ಕೇವಲ ಬ್ರಹ್ಮಹತ್ಯ ಶಂಖೋದಕದ ಪ್ರೋಕ್ಷಣೆಯಿಂದ ಬ್ರಹ್ಮಹತ್ಯೆಯನ್ನು ಪರಿಹಾರ ಮಾಡಿದ್ದೇವೆ ಅಂತ ಹೇಳಿದರೆ ನಾವು ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಲ್ಪ ರಾಗ ತೆಗೆದಿದ್ದಾರೆ ವಿದ್ವಾಂಸರು. ಆಗ ಒಂದು ಶುಭ್ರವಾದ ವಸ್ತ್ರವನ್ನು ತರಿಸಿದ್ದಾರೆ ಅಕ್ಷೋಭ್ಯ ತೀರ್ಥರು. ಆ ಶುಭ್ರವಾದ ವಸ್ತ್ರವನ್ನು ತುಂಡು ಮಾಡಿಸಿದ್ದಾರೆ. 3 ಭಾಗ 4 ಭಾಗ ಮಾಡಿದರು. ಅದರಲ್ಲಿ ಒಂದು ಶುಭ್ರವಾದ ಭಾಗವನ್ನು ಹಾಗೆಯೇ ಮಡಿಚಿಟ್ಟಿದ್ದಾರೆ. ಇನ್ನೊಂದು ಭಾಗವನ್ನು ಕೇರೆಣ್ಣೆಯಲ್ಲಿ ಎದ್ದಿದ್ದಾರೆ, ಕಪ್ಪಾಗಿದೆ ಆ ಬಟ್ಟೆ. ಮತ್ತೊಂದು ಭಾಗವನ್ನು ಎಣ್ಣೆಯಲ್ಲಿ ಎದ್ದಿದರು. ಆಗ ಆ 2 ಕಪ್ಪು ಬಟ್ಟೆಗಳಲ್ಲಿ ಒಂದು ಕಪ್ಪು ಬಟ್ಟೆಯನ್ನು ಆ ಎಣ್ಣೆಯಲ್ಲಿ ಎದ್ದಿದರೆ ಎಷ್ಟು ಕಪ್ಪಾಗತ್ತೆ ನಿಮಗೆ ಗೊತ್ತು, ಅದು ಹೋಗೋದೂ ಇಲ್ಲ ಸುಲಭವಾಗಿ. ಎಲ್ಲ ವಿದ್ವಾಂಸರಿಗೆ ಕೊಟ್ಟರು, ಈ ಬಟ್ಟೆಯನ್ನು ತೆಗೆದುಕೊಂಡು ಎಲ್ಲ ತೀರ್ಥಗಳಲ್ಲಿ ಹೋಗಿ ಮುಳುಗಿಸಿಕೊಂಡು ಬನ್ನಿ, ಶುದ್ಧವಾಗತ್ತಾ ನೋಡಿ ಅಂತ. ವರ್ಷಗಟ್ಟಲೆ ತೀರ್ಥಯಾತ್ರೆ ಮಾಡಿದರು. ಬದರಿಯಿಂದ ಆರಂಭ ಮಾಡಿಕೊಂಡು ರಾಮೇಶ್ವರದವರೆಗೆ ಎಲ್ಲ ತೀರ್ಥಗಳಿಗೆ ಕ್ಷೇತ್ರಗಳಿಗೆ ಹೋಗಿ ಬಂದರು. ಆ ಕಪ್ಪು ಬಟ್ಟೆಯನ್ನು ಎದ್ದಿ ಎದ್ದಿ ತೆಗೆದುಕೊಂಡು ಬಂದರು. ಏನಾದರೂ ಆ ಕಪ್ಪು ಬಟ್ಟೆ ಹಾಗೇ ಇತ್ತು, ಕಪ್ಪಾಗಿಯೇ ಇತ್ತು. ಮತ್ತೆ ಗುರುಗಳಿದ್ದಲ್ಲಿ ಬಂದು ಒಪ್ಪಿಸಿದರು, ಇದು ಹೀಗೇ ಇದೆ, ಏನು ವ್ಯತ್ಯಾಸ ಆಗಿಲ್ಲ ಅಂದರು. ಆ ಕಪ್ಪು ಬಟ್ಟೆಯನ್ನು ಪಕ್ಕದಲ್ಲಿಡಿ ಎಂದರು. 2 ಕಪ್ಪು ಬಟ್ಟೆಗಳನ್ನು ಜೊತೆ ಜೊತೆಗೆ ಮಾಡಿಟ್ಟಿದ್ರಲ್ಲ ಎಣ್ಣೆಯಲ್ಲಿ ಎದ್ದಿ, ಇನ್ನೊಂದು ಕಪ್ಪು ಬಟ್ಟೆ ಸ್ಯಾಂಪಲ್ ಹಾಗೇ ಇತ್ತು ಮಠದಲ್ಲಿ, ಅದನ್ನು ತರಿಸಿದರು. ತಾವು ಅವತ್ತು ರಾಮದೇವರ ಪೂಜೆಯನ್ನು ಮಾಡಿದ ಶಂಖೋದಕದಿಂದ ಆ ಕಪ್ಪು ಬಟ್ಟೆಗೆ ಪ್ರೋಕ್ಷಣೆ ಮಾಡಿದರೆ ಶುಭ್ರವಾಗಿದೆ, ಕಪ್ಪು ಬಣ್ಣ ಎಲ್ಲ ಹೋಗಿ ಶುಭ್ರವಾಗಿದೆ, ಬಿಳಿಯಾಗಿದೆ. ಅದು ಎಷ್ಟು ಬಿಳಿಯಾಗಿದೆ ಅಂತಂದರೆ, ಒಂದು ಬಿಳಿ ತುಂಡು ಹಾಗೆ ಇಟ್ಟಿದ್ರಲ್ಲ ಸ್ಯಾಂಪಲ್ಲು, ಅದಕ್ಕೆ ಈಕ್ವಲ್ ಆಗುವಷ್ಟು ಶುಭ್ರವಾಗಿದೆ. ಆಗ ವಿದ್ವಾಂಸರಿಗೆ ತೋರಿಸಿದರು, ತೀರ್ಥಯಾತ್ರೆಯನ್ನು ಮಾಡಿದರೆ ಬ್ರಹ್ಮಹತ್ಯೆ ಪರಿಹಾರವಾಗತ್ತೆ, ಸೇತುಂ ದೃಷ್ಟ್ವಾ ಸಮುದ್ರಸ್ಯ ಬ್ರಹ್ಮಹತ್ಯಾಂ ವ್ಯಪೋಹತಿ ಅಂತ ಶಾಸ್ತ್ರ ಹೇಳುತ್ತೆ, ನಿಜ ಅಪ್ಪ. ಆದರೆ ಭಕ್ತಿಯಿಂದ ದೇವರಿಗೆ ಸಮರ್ಪಣೆ ಮಾಡಿದ ಶಂಖೋದಕದ ಪ್ರೋಕ್ಷಣೆಯಿಂದಲೂ ಕೂಡ ಬ್ರಹ್ಮಹತ್ಯೆಯ ಪರಿಹಾರವಾಗತ್ತೆ. ಆ ಎಲ್ಲ ತೀರ್ಥಗಳಲ್ಲಿ ಮುಳುಗಿಸಿದ ಬಟ್ಟೆಗೆ ಬರದ ಶುದ್ಧಿ ಶಂಖೋದಕದ ಪ್ರೋಕ್ಷಣೆಯಿಂದ ಬಂದಿದೆ, ತಿಳುವಳಿಕೆ ಇಲ್ಲದ ಬಟ್ಟೆಗೆ. ಇನ್ನು ಒಬ್ಬ ವ್ಯಕ್ತಿ ತಿಳುವಳಿಕೆಯಿಂದ, ಭಕ್ತಿಯಿಂದ, ಅನುಸಂಧಾನಪೂರ್ವಕವಾಗಿ ಮನಸ್ಸು ನೊಂದು ಪಶ್ಚಾತ್ತಾಪದಿಂದ ಆ ಶಂಖೋದಕವನ್ನು ಧಾರಣ ಮಾಡಿದ ಅಂದರೆ ಅವನ ಪಾಪಗಳೆಂಬ ಕಪ್ಪು ಕೊಳಚೆ ಪರಿಹಾರವಾಗತ್ತೆ ಎನ್ನುವುದರಲ್ಲಿ ಸಂಶಯವೇನು ನಿಮಗೆ? ಅವನ ಎಲ್ಲ ಪಾಪಗಳ ಪರಿಹಾರವಾಗಿದೆ, ಶುದ್ಧನಾಗಿದ್ದಾನೆ ಅಂತ ಅಕ್ಷೋಭ್ಯ ತೀರ್ಥರು ಹೇಳಿದರು ಅನ್ನುವ ಮಾತನ್ನು ನಾವು ಕೇಳ್ತೇವೆ. ಈ ಕಥೆಯಿಂದ ತಿಳಿಯಬೇಕಾದದ್ದೇನು ಅಂದರೆ, ವ್ಯಕ್ತಿ ಕಾರಣಾಂತರಗಳಿಂದ ಗೊತ್ತಿಲ್ಲದಂತೆ ಯಾವುದೋ ಒತ್ತಡಕ್ಕೆ ಒಳಗಾಗಿ ತಪ್ಪು ಮಾಡಿರಬಹುದು, ಆದರೆ ಆ ತಪ್ಪನ್ನು ದೊಡ್ಡವರ ಎದುರಿನಲ್ಲಿ ತಾನೇ ಒಪ್ಪಿಕೊಂಡು ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದಕ್ಕೆ ಸಿದ್ಧನಾಗಬೇಕು.